ಆಫ್ಟರ್ ಲಾಂಗ್ ಲಾಂಗ್ ಟೈಮ್ ಆದಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಏನು ಹೇಳಿ, ವ್ಲಾಗ್ ಮಾಡ್ತಾ ಇದ್ದೀನಿ. ಕಾಯಿ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ.
Costume change. Hello guys, welcome back to Shwetha Brammi YouTube channel. After long long time ಆದಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ಮೇಲೆ ವಿಡಿಯೋ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಸ್ವಲ್ಪ ಹರಕೆ ತೀರಿಸ್ಬೇಕಾಗಿತ್ತು. ಸೊ ಹೊರಟಿದ್ದೀವಿ. ಸೊ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಿರೆ ನೋಡಿ.
ನಾನು ಬೇರೆ ರೆಡಿ ಆಗಿರಲಿಲ್ಲ, ಅದಕ್ಕೆ ಬೇಗ ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟ್ಗೆ ಅಲೋವೆರಾ ಜೆಲ್ ಹಚ್ಕೊಂಡೆ ಫೇಸಿಗೆ. ನಾನು ಯಾವಾಗಲೇ ಆಗಲಿ ಎಲ್ಲಾದರೂ ಹೊರಟಾಗ ನಾನು ಅಲೋವೆರಾ ಜೆಲ್ ಹಚ್ಚೇ ಹಚ್ತೀನಿ. ಅದು ನನಗೊಂಥರ ಪ್ರೊಟೆಕ್ಷನ್ ಥರ ಅಂತ ಅನಿಸುತ್ತೆ. ಅಲೋವೆರಾ ಜೆಲ್ ಹಚ್ಚಾದಮೇಲೆ ಸ್ವಲ್ಪ ಲೈಟಾಗಿ ಫೌಂಡೇಶನ್ ಹಾಕ್ಕೊಂಡೆ, ಆಮೇಲೆ ಪೌಡರ್ ಹಾಕ್ಕೊಂಡೆ. ಅಷ್ಟರಲ್ಲಿ ಅಮ್ಮ ಬಂದರು ರೆಡಿ ಆಗೋದಕ್ಕೆ ಅಂತ. ಅಮ್ಮ ವೀಡಿಯೋ ಮಾಡ್ತಿದ್ದೇನೆ ಅಂದಿದ್ದಕ್ಕೆ ವಾಪಸ್ ಹಾಗೆ ಹೊರಟೋಗ್ಬಿಟ್ರು. ಪೌಡರ್ ಹಾಕೊಂಡ್ಮೇಲೆ ಲೈಟಾಗಿ ಕಾಜಲ್ ಹಚ್ಕೋತೀನಿ. ಮುಂಚೆ ಎಲ್ಲ ಅಭ್ಯಾಸ ಇರಲಿಲ್ಲ, ಯಾಕೋ ಇವಾಗ ತುಂಬ ಕಾಜಲ್ ಹಚ್ಕೋಬೇಕು ಅಂತ ಅನಿಸುತ್ತೆ. ಸೊ ಕಾಜಲ್ ಹಚ್ಕೊಂಡು ಆಮೇಲೆ ಲೈನರ್ ಹಾಕ್ಕೊಂಡೆ. ಲೈನರ್ ಹಾಕೊಂಡ್ಮೇಲೆ ಲೈಟಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡೆ. ಯಾಕಂದರೆ ನನಗೆ ಲಿಪ್ಸ್ಟಿಕ್ ಡಾರ್ಕ್ ಆಗಿರೋದ್ರಿಂದ ಅದನ್ನೇ ತೊಗೊಂಡು ಅಪ್ಲೈ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಲೈಟಾಗಿ ಹಾಕ್ಕೊಂಡೆ. ನಾನು ರೆಡಿ ಆಗೋ ಟೈಮಲ್ಲಿ ನನ್ನ ಮಗಳು ಅವಾಗ ತಾನೇ ತಲೆಗೆ ಸ್ನಾನ ಮಾಡಿಕೊಂಡು ಮಲ್ಕೊಬಿಟ್ಟಿದ್ಲು. ಅವಳನ್ನ ಎಬ್ರಿಸೋದೇನು ಅಂತ ಹೇಳ್ಬಿಟ್ಟು, ಯಾಕಂದರೆ ಅವಳು ಚೆನ್ನಾಗಿ ನಿದ್ದೆ ಮಾಡಬೇಕಾದ್ರೆ ನನಗಿಷ್ಟ ಆಗಲ್ಲ ಅವಳನ್ನ ಎಬ್ರಿಸೋದಕ್ಕೋಸ್ಕರ. ಹಾಗಾಗಿ ಅವಳು ಹಾಗೆ ಮಲ್ಕೊಂಡಿರಲಿ ಅಂತ ಹೇಳಿ ಬಿಟ್ಟಿದ್ದೆ. ಅಷ್ಟರಲ್ಲಿ ನಾನು ರೆಡಿ ಆಗಿಬಿಡೋಣ ಸ್ನಾನ ಮಾಡಿಕೊಂಡು, ಯಾಕಂದರೆ ಬೆಳಗ್ಗೆ ಇದ್ದರೆ ನನಗೆ ಫುಲ್ಲು ನನ್ನ ಮಗಳದ್ದೇ ಕೆಲಸ ಆಗೋಗ್ಬಿಟ್ಟಿರುತ್ತೆ. ಅವಳನ್ನು ಎಬ್ರಿಸ್ಬೇಕು, ತಿನ್ನಿಸ್ಬೇಕು, ಆಟ ಆಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು. ಮತ್ತು ಅಷ್ಟು ಸುಲಭನಾಗಿ ಅವಳು ಮಲಗಲ್ಲ. ಆಟಾಡಿ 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 ಆಮೇಲೆ ಫೀಡಿಂಗ್ ಮಾಡಿ ಕೊಟ್ಟ ಮೇಲೇ ಅವಳು ಮಲಗೋದು. ಹಾಗಾಗಿಬಿಟ್ಟು ನಾನು ಸ್ವಲ್ಪ ರೆಡಿ ಆಗೋದಕ್ಕೆ ಡಿಲೇ ಆಗಿಬಿಡುತ್ತೆ. ಹಂಗಾಗ್ಬಿಟ್ಟು ಅವಳು ಎದ್ದಿದ ತಕ್ಷಣ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ. ಅವಳು ಮಲ್ಕೊಂಡಿದ್ದಳು ಅಷ್ಟರಲ್ಲಿ ನಾನು ರೆಡಿ ಆಗಿಬಿಟ್ಟಿದ್ದೆ. ಆಮೇಲೆ ಅವಳಿಗೆ ಡ್ರೆಸ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದೆ. ಆ್ಯಕ್ಚುಲಿ ಏನಂತ ಅಂದರೆ ನನಗೆ ನನ್ನ ಮಗಳನ್ನ ರೆಡಿ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳನ್ನೇ ಚೆಂದ. ಅವ್ರು ಯಾವ ಥರ ರೆಡಿ ಆದರೂ ಡ್ರೆಸ್ ಹಾಕ್ಕೊಂಡು, ಫ್ರಾಕ್ ಹಾಕ್ಕೊಂಡು, ಆ ಪುಟ್ಟ ಪುಟ್ಟ ಜುಟ್ಟು, ಆ ಕಿವಿ ವಾಲೆ, ಬಳೆ ಅವ್ರಿಗೆಲ್ಲ ಹಾಕಿದ್ರೆ ಎಷ್ಟು ಕ್ಯೂಟಾಗಿ ಕಾಣ್ತಾರೆ. ಸೊ ಹಾಗಾಗ್ಬಿಟ್ಟು ನನಗೆ ನನ್ನ ಮಗಳಿಗೆ ರೆಡಿ ಮಾಡಬೇಕು ಅಂದ್ರೇ ಏನೋ ಒಂಥರ ಖುಷಿ, ಇಷ್ಟ ಆಗುತ್ತೆ. ಯಾವಾಗಲೂ ರೆಡಿ ಮಾಡ್ತಾನೆ ಇರಬೇಕು ಅವಳಿಗೆ ಅಂತ ಅನಿಸುತ್ತೆ. ಬಟ್ ಆದರೆ ಮನೇಲಿ ಬೈತಾರೆ, ಇಷ್ಟು ರೆಡಿ ಮಾಡೀನಿ ಅವಳಿಗೆ ತುಂಬ ದೃಷ್ಟಿ ಆಗುತ್ತೆ, ಏನು ಮಾಡಬೇಡ, ಸಿಂಪಲಾಗೇ ಇರಲಿ ಸಿಂಪಲಾಗಿರಲಿ ಅಂತ. ಆದರೂ ಬಿಡಲ್ಲ, ನಾನು ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡ್ತಾನೆ ಇರ್ತೀನಿ ಅವಳಿಗೆ.
ಏನು ಹೇಳ್ರಿ, ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಯ್ ಮಾಡ್ರಿ ಹಂಗೆ.
ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ ನಾವು. ಈ ಟೆಂಪಲಿಗೆ ಬರಬೇಕು ಅಂತ ಹರಕೆ ಇಟ್ಕೊಂಡಿದ್ವಿ. ಯಾಕೆ ಅಂತ ರೀಸನು ಹೇಳ್ತೀನಿ. ಏನು ಆಶ್ಚರ್ಯ ಅಂತ ಅಂದರೆ, ನನಗೆ ತುಂಬ ನೆನಪಾಯಿತು ಈ ಟೆಂಪಲ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಬಟ್ ಹೋಗೋಕೆ ಆಗ್ತಾ ಇರಲಿಲ್ಲ, ನಮಗೆ ಟೈಮ್ ಸಿಗ್ತಾ ಇರಲಿಲ್ಲ. ನಮ್ಮ ಯಜಮಾನ್ರು ಬ್ಯುಸಿ ವರ್ಕು ಶೆಡ್ಯೂಲು ಆ ಥರ ಏನೋ ಒಂದು ಆಗಾಗಿ ಮಿಸ್ ಆಗ್ತಾಯಿತ್ತು ಹೋಗೋದು. ಸೊ ಇದ್ಕಿದ್ದಂಗೆ ನೆನಪಾಯಿತು ಹೋಗಬೇಕು, ಬಟ್ ಹೋಗೋಕೆ ಆಗ್ತಿಲ್ಲ ಅಂತ ಅಂದ್ಬಿಟ್ಟು. ರಿಯಲ್ ಫ್ಯಾಕ್ಟ್ ಏನಂತ ಅಂದರೆ, ನೆನೆಸ್ಕೊಂಡು ನಾನು ನೆಕ್ಸ್ಟ್ ಡೇನೇ ನನ್ನ ಮಗಳಿಗೆ ಅಮ್ಮ ಆಗಿಬಿಡ್ತು. ಸೊ ಈ ಮೂಲಕನಾದರೂ ಬರಲಿ ನನ್ನ ಸನ್ನಿಧಿಗೆ ಅಂತಲೇ ಇರ್ಬೋದು ಅನಿಸುತ್ತೆ. ಹಾಗಾಗ್ಬಿಟ್ಟು ಆಗಿದ್ದು ಒಳ್ಳೇದೇ ಆಯಿತು ಬಿಡು, ಈ ಮೂಲಕ ಆದರೂ ಹೋಗ್ಬೋದಲ್ಲ ಟೆಂಪಲ್ಗೆ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಫಸ್ಟು ನನ್ನ ಮಗಳಿಗೆ ಅಮ್ಮ ಸ್ಟಾರ್ಟ್ ಆಗಿ 3 ಡೇಸ್ಗೆನೇ ಎಲ್ಲರೂ ಹೇಳಿದ್ರು, ಹೋಗ್ಬಿಟ್ಟು ಮೊಸರನ್ನ ದಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಬನ್ನಿ, ಮಡ್ಲಕ್ಕಿ ಕೊಟ್ಟು ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು. ಫಸ್ಟು 3 ಡೇಸ್ ಆದಮೇಲೆ ನಾವು ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ವಿ. ಕರ್ಕೊಂಡೋಗಿ ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಟ್ಟು ಎಲ್ಲ ದಾನ ಮಾಡಿಬಿಟ್ಟು ಬಂದ್ವಿ. ಅಲ್ಲಿಗೆ ಹೋಗಿ ಬಂದಮೇಲೇ ನನ್ನ ಮಗಳಿಗೆ ಕಮ್ಮಿ ಆಗಿದ್ದು. ಇಲ್ಲ ಅಂದಿದ್ರೆ ಅವಳು ನೈಟೆಲ್ಲ ಅಳ್ತಾಯಿದ್ಲು, ಒಂಥರ ಕಿರ್ಚ್ತಾ ಇದ್ಲು, ಪಾಪ ಪೇಯ್ನ್ ಆಗ್ತಿತ್ತು ಅಂತ ಅನಿಸುತ್ತೆ. ಅದು ಉರಿ ಇಚಿಂಗ್ ಥರ ಏನಾದರೂ ಆಗ್ತಿತ್ತು ಅನಿಸುತ್ತೆ, ಎಲ್ಲ ಇದು ಮಾಡ್ತಾಯಿದ್ಲು. ಬಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಅವತ್ತೇ ಫುಲ್ ಖುಷಿ ಆಗಿಬಿಟ್ಟಿದ್ಲು ಅವಳು, ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ಲು. ನಮಗೆ ಆಶ್ಚರ್ಯ ಆಯಿತು, ಛೇ ನಾವು ಹೋಗ್ತಾನೆ ಇರಲಿಲ್ಲ, ಯಾರು ಹಿಂಗೆ ಹೇಳಲಿಲ್ಲ ಅಂದಿದ್ದಿದ್ರೆ ಅಂತ. ಹಂಗಾಗಿ ಹೋಗಿ ಬಂದಮೇಲೆ ಅವಳು ಫುಲ್ ಆ್ಯಕ್ಟಿವ್ ಆಗಿಬಿಟ್ಲು. ಆಮೇಲೆ ಅಲ್ಲಿರೋ ಪೂಜಾರರು ಹೇಳಿದ್ರು, ಕಮ್ಮಿ ಆದಮೇಲೂ ಕೂಡ ಇನ್ನೂ ಒಂದ್ಸಲ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡೋಗಿ ಅಂತ ಹೇಳಿಬಿಟ್ಟು. ಆಮೇಲೆ 9 ಡೇಸ್ ಆಯಿತು. 9 ಡೇಸ್ ಆದಮೇಲೆ ಮತ್ತೆ ನನ್ನ ಹಸ್ಬೆಂಡು ಫ್ರೀ ಇರೋಕ್ಕಾಗಲಿಲ್ಲ, ಹಾಗಾಗ್ಬಿಟ್ಟು ಇವತ್ತು ಹೋಗಿದ್ದೀವಿ. ಕಾಯಿ ಹಣ್ಣು ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಅಲ್ಲಿ ಕ್ಲೋಸ್ ಇತ್ತು ಆ ದೇವಸ್ಥಾನ, ಎಲ್ಲ ಎಸ್ಟಾಬ್ಲಿಷ್ ಮಾಡ್ತಾಯಿದ್ರು. ಸೊ ಎಲ್ಲ ಒಡೆದಾಕ್ಬಿಟ್ಟಿದ್ರು. ಫಸ್ಟು ಬಂದಾಗ ಅಲ್ಲೇ ಪೂಜೆ ಮಾಡಿಸಿದ್ವಿ, ಬಟ್ ಇವಾಗ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಕ್ಲೋಸ್ ಮಾಡಿದರು. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ದೇವರಿದೆ, ಇದೇ ದೇವ್ರನ್ನೇ ಸೇಮು, ಅಲ್ಲಿ ಇನ್ನೊಂದು ಇದು ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾಗ್ಬಿಟ್ಟು ಇಲ್ಲಿ ಬಂದ್ವಿ, ಇಲ್ಲೇ ಪೂಜೆ ಮಾಡಿಸೋಣ, ಅಲ್ಲಿ ಕ್ಲೋಸ್ ಇದೆ ಅಂತ ಹೇಳಿಬಿಟ್ಟು. ದೇವರಿದ್ದಾನೆ ಅಂತ ಹೇಳೋದು ಎಷ್ಟು ಸತ್ಯ ಅಲ್ವಾ? ನಾವು ಅನ್ಕೋತೀವಿ, ನಾವು ಅಂದ್ಕೊಳ್ಳೋದು ಏನೂ ಆಗ್ತಾಯಿಲ್ಲ, ದೇವರೇ ನಮ್ಮ ಪಾಲಿಗಿಲ್ಲ, ದೇವ್ರೇನೂ ನಡೆಸ್ಕೊಡ್ತಿಲ್ಲ ಅಂತ ಹೇಳಿ ಬೇಜಾರಾಗ್ತೀವಿ. ಬಟ್ ನಮಗೆ ಗೊತ್ತಿಲ್ದಂಗೆ ದೇವರು ನಾವು ಅಂದ್ಕೊಳ್ಳೋದೆಲ್ಲ ಕೊಡ್ತಾನೆ, ನಾವು ಮಾಡಬೇಕಂತ ಅಂದ್ಕೊಂಡಿರೋ ಕೆಲಸನೂ ಮಾಡಿಕೊಡ್ತಾನೆ. ಆದರೆ ನಮ್ಮ ಶ್ರಮ ಇರಬೇಕು, ನಮ್ಮ ಫಲ ಕೂಡ ಇರಬೇಕು. ದೇವ್ರು ಮಾತ್ರ ಅದನ್ನು ನಾವು ಏನು ಅನ್ಕೋತೀವೋ ಅದನ್ನು ನೆರವೇರಿಸ್ಕೊಟ್ಟೇ ಕೊಡ್ತಾನೆ ಅನ್ನೋದು ಒಂದು ದೊಡ್ಡ ನಂಬಿಕೆ ಇದೆ.
ಪೂಜೆ ಎಲ್ಲ ಆಯಿತು. ನಾನು, ನನ್ನ ಯಜಮಾನ್ರು, ನನ್ನ ಮಗಳು ಒಂದು ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಫೋಟೋ ತೊಗೊಂಡು ಹಾಗೆ ವೀಡಿಯೋ ಮಾಡ್ಕೊಂಡ್ವಿ. ನನ್ನ ಮಗಳೂ ಕೂಡ ದೇವ್ರ ಹತ್ರ ಮುಟ್ಟಿಸ್ಬಿಟ್ಟು ಕೊಟ್ಟರು ಅವರು, ಎಲ್ಲ ಒಳ್ಳೇದಾಗಲಿ ಅಂತ. ಬಟ್ ಅದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಆಗಲಿಲ್ಲ. ಅಷ್ಟರಲ್ಲಿ ಅದೊಂದು ವೀಡಿಯೋ ಒಂದು ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ. ಹಾಗಾಗ್ಬಿಟ್ಟು ಅಲ್ಲಿಂದ ನಾವು ಕೂಡ ಹೊರಟ್ವಿ. ಇನ್ನು ಅಲ್ಲಿ ತುಂಬ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೂ ಆ ಬಿಸಿಲು ಜೊತೆಗೂ ಕೂಡ ಮಳೆ ಬರ್ತಾಯಿತ್ತು. ಬಟ್ ಮನೆಗೆ ಬರೋಷ್ಟರಲ್ಲಿ ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗ್ಬಿಟ್ಟಿತ್ತು.
ಕಾಸ್ಟ್ಯೂಮ್ ಚೇಂಜ್. ನಮ್ಮ ಯಜಮಾನ್ರು ಕೂಡ ಹೊರಟರು. ಮಳೆ ಬೇರೆ ಜಾಸ್ತಿ ಬರಂಗಾಗಿತ್ತು. ಸೊ ಹಾಗಾಗಿ ಅವರು ಕೂಡ ಹೊರಟರು. ನಾವು ಪ್ಲ್ಯಾನ್ ಏನಿತ್ತು ಅಂತಂದರೆ ಅತ್ತೆ ಮನೆಗೆ ಹೋಗ್ಬೇಕಂತ ಇದ್ದಿದ್ದು. ಸೊ ನಮ್ಮ ಅತ್ತೆ ನೋಡಿದ್ರೆ ಇಲ್ಲ, ಎಲ್ಲಿಂದ ಹೋಗಿರ್ತೀವೋ ಅಲ್ಲಿಗೆ ಮತ್ತೆ ವಾಪಸ್ ಹೋಗಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಮತ್ತೆ ಅಮ್ಮನ ಮನೆಗೆ ಬಂದೆ. ಬಂದ್ವಿ. ಸೊ ಬೇರೆ ಪ್ಲ್ಯಾನ್ ಏನಿಲ್ಲ. ಸೊ ವೀಡಿಯೋನ ಈಗಲೇ ಎಂಡ್ ಮಾಡೋಣ ಅಂತ ಅಂದ್ಕೊಂಡು, thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ, ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you all.